ಏ ಅಮ್ಮಯ್ಯ, ಮನೆಯೆಲ್ಲ ಓಟು ಇಳ್ಕೊಂಡ್ ಕ್ಲೀನ್ ಮಾಡ್ಕೊಳಕ್ ಹೋಗ್ಬೇಡ ಕಣೆ. ಅದು ಅಡಿಗೆ ಮನೆ ಒಂದು ಈಟ್ ಸ್ವಚ್ಛ ಮಾಡ್ಕ್ಯ. ಏನೋ ಮೊನ್ನೆ ಏನೋ ಗೌರಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡೈತೆ, ಅದೇನೇನು ಧೂಳಾಗಿಲ್ಲ. ಸಾಮಾನ ಎಲ್ಲ ಏನು ತೊಳೆಯಕ್ಕೆ ಹೋಗ್ಬೇಡ. ಏನು ಅಲ್ಲಿ ಇಲ್ಲಿ ಒಂಚೂರು ಧೂಳಾಗಿರೋದು ಮೇಲಿಂದ ಕಸ್ಮರ್ಗೆ ಕೊಡ್ಕೊಂಡು ನೀರು ತಗೊಂಡು ಒರ್ಸ್ಕೆ ಆಟ ಎಲ್ಲ. ಮತ್ತೇನು ಓಟು ಕೆಡ್ಕೊಂಡು ಕುತ್ಕೊಳಕ್ ಹೋಗ್ಬೇಡ. ನಾನು ಆಟತ್ತಿಗೆ ನಿಮ್ಮ ಮಾವಯ್ಯನ ಕರ್ಕೊಂಡು ಹೋಗಿ ಇದೇನೇನು ರೇಷನ್ನು ತರಕಾರಿ ನೀ ಏನೇನು ತರ್ಬೇಕು ಹಬ್ಬದ ರೇಷನ್ ಎಲ್ಲ ತಗೊಂಬರ್ತೀನಿ. ನೀನು ಆಟತ್ತಿಗೆ ಮಾಡ್ಕೆ ಬದುಕ. ಹ್ಞೂ ಸರಿ ಕಣತಿ ಆತು. ಓಟು ಏನು ಕೆಡ್ಕೊಂಡು ಮಾಡಕ್ಕಿಲ್ಲ. ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ಧೂಳಾಗೈತ ಆಟೆ ಮಾಡ್ಕೊಂತೀನಿ ತಗ. ಹ್ಞೂ ಹ್ಞೂ ಸರಿ ಆತ್ ತಗ. ಮತ್ ನಾನು ಬರೋಣ ತಗೆ. ಹ್ಞೂ ಸರಿ, ಹುಷಾರಾಗಿ ಹೋಗ್ಬಾ. ಮಾವ ಎತ್ತಗೋತು? ಏ ಅಲ್ಲಿ ಹೊರಗೆ ನಿಂತ್ಕೊಂಡಿರ್ಬೇಕು. ಹ್ಞೂ ಸರಿ ತಗ, ಬರ್ತೀನಿ, ಹುಷಾರು. ಆ ಹುಡುಗ ಎತ್ತಾಗ ಹೋಗಿತ್ತೇನೋ, ಹುಷಾರು ನೋಡು. ಹ್ಞೂ ಸರಿ ಸರಿ, ನಾನು ನೋಡ್ಕೊಂತೀನಿ, ನೀನು ಹೋಗ್ಬಾ. ಹ್ಞೂ ನಡೆಯಜ್ಜ ನಡೆಯಜ್ಜ, ಗಾಡ ಬಿಸ್ಲಿ ಇರ್ತೈತೆ, ಹೋಗ್ ಬರೋಣ. ಅಜ್ಜಿ, ಎಲ್ಲಿಗಿಬ್ರು ಹಿಂಗ್ ಒಂಟ್ ನಿಂತ್ಕೊಂಡಿರಾ? ಯೋ ಪಾಪಣ್ಣ, ಹಂಗೆ ಎಲ್ಲಾರು ಒಂಟ್ ನಿಂತ್ಕೊಂಡಾಗ ಎಲ್ಲಿಗೆ ಹೋಗ್ತೀರಿ ಅಂತ ಕೇಳಬಾರ್ದು ಕಣ್ಲಾ. ಸರಿ ಸರಿ ಆತು, ಈಗ ಕೇಳಿದ್ನಲ್ಲ ಹೇಳು. ಏ ಹಬ್ಬದ ಸಾಮಾನ್ ತರಕ್ಕೆ ಮಾರ್ಕೆಟ್ಗೆ ಹೋಗ್ತಿದ್ವಿ ಕಣ್ಲಾ ನಾನು ನಿಮ್ಮ ಅಜ್ಜ. ಏನು ಹಬ್ಬದ ಸಾಮಾನ್ ತರಕ್ ಹೋಗ್ತಿದ್ದೀರಾ? ಅಜ್ಜಿ ಅಜ್ಜಿ ನಾನು ಬರ್ತೀನಿ ಕಣಜ್ಜಿ. ಓ ಪಾಪಣ್ಣ, ಎಲ್ಲೂ ಬೇಡ, ಸುಮ್ ಅಂತಕ್ಕಿರು. ನಿಮ್ಮವ್ವ ಮನೆ ಕ್ಲೀನ್ ಮಾಡ್ತಿದ್ದಾಳೆ, ಅವಳಿಗೆ ಒಂಚೂರು ಸಹಾಯ ಮಾಡಿ ಹೋಗು. ಮತ್ತೇನಲ್ಲಿ ಬಿಸ್ಲಾಗೆ ನಮ್ ಜೊತೆ ಬರಕ್ ಹೋಗ್ತೀಯ? ಬಿಸ್ಲು ಅಂದ್ರೆ ಬಿಸ್ಲೈತಿ. ನಾನು ಬರ್ತೀನಿ ಅಜ್ಜಿ, ಬಿಸ್ಲಿದ್ರೆ ಏನು ಆಗಲ್ಲ. ಪ್ಲೀಸ್ ಅಜ್ಜಿ, ನಾನು ಬರ್ತೀನಿ ಅಜ್ಜಿ. ನಾನು ಏನಾನ ತಗೊಳದೈತಜ್ಜಿ. ಅದೇನೈತೆ ಹೇಳಿ ತಗೊಂಬರೋದು. ನಾನೇ ತಗೊಂಬರ್ತೀನಿ ಅಜ್ಜಿ. ಅದ್ ನಿಂಗೆಲ್ಲ ಗೊತ್ತಾಗಲ್ಲ. ಸೈಕಲಿಗೆ ಎಲ್ಲ ಅಲಂಕಾರ ಮಾಡ್ತಾರಲ್ಲ, ಮಿಂಚು ಅದು ಅವೇನೇನ ಹಾಕ್ತಾರೆ, ಅವೆಲ್ಲ ನಿನಗೆ ಗೊತ್ತಿಲ್ಲ. ನಾನೇ ನೋಡಿದ್ರೆ ಅವನ್ನೆಲ್ಲ ತಗೊಂತೀನಿ. ಪ್ಲೀಸ್ ಅಜ್ಜಿ, ನನ್ನ ಕರ್ಕೊಂಡು ಹೋಗಜ್ಜಿ. ಪಾಪಣ್ಣ, ಹೇಳ್ದಷ್ಟು ಕೇಳು ಸುಮ್ನೆ. ಅದೇನ್ ಮಿಂಚೋ ಪಂಚೋ ನಾನೇ ಕೇಳಿ ತಗೊಂಬರ್ತೀನಿ ಬಿಡು ಅಂಗಡಿಗೆ. ಮತ್ ನೀನೇನ್ ಬರಕ್ ಹೋಗ್ಬೇಡ, ಸುಮ್ನೆ ಮನೆಗೆ ತಣ್ಣಗಿರು. ಆ ಬಿಸ್ಲಕ್ ಸುಡ ಬಿಸ್ಲಕ್ ಬಂದು ತಲೆ ತಿಳಿಗಿರಿ ಬಿದ್ದಿದ್ಗೆ ಯಾಕ್ ಬೇಕು ಹೇಳು, ಸುಮ್ನೆ ಮನೆಗಿರು ಚಂದವಾಗಿ. ನಿನಗ್ ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಲ್ವಿಲ್ಲ? ಬಾರಿ ಆಟ ಮಾಡಕ್ ಕಲ್ತ್ಬಿಟ್ಟಿಯ ನೀನು, ಹೇಳಿದ ಮಾತೆ ತಲೆಗೆ ಹೋಗಲ್ಲ ನಿನಗೆ. ಅಜ್ಜ, ನೀನಾದ್ರೂ ಹೇಳಜ್ಜ ಅಜ್ಜಿಗೆ. ನಾನು ಬರ್ತೀನಿ ಕಣಜ್ಜ. ನಾನೇನು ಆಟ ಮಾಡಲ್ಲ ಕಣಜ್ಜ. ನಿಮ್ ಜೊತೆ ಸುಮ್ಮನೆ ಬ್ಯಾಗ್ ಹಿಡ್ಕೊಂಡು ಹಿಂದೆ ಇರ್ತೀನಿ ಆಟ. ಅಜ್ಜ, ಹೇಳಜ್ಜ ನೀನೆಯ.
ಹೋಗ್ಲಿ ಬಿಡೆ ಅತ್ತಾಗ, ಯಾಕೆ ಬರುವಲ್ಲತ್ತಾಗೆ? ಇನ್ ಸುಮ್ ಬಂದ್ ಬ್ಯಾಗ್ ಹಿಡ್ಕೊಂಡು ಇರ್ತಾನೆ ಬಿಡತ್ತಾಗೆ, ಬಂದ್ರು ಬರ್ತಾನೆ.
ಓ, ಈಗ ಸುಮ್ ಬರ್ತನಜ್ಜಿ, ಏನು ಮಾಡಲ್ಲ ಅಂತಾನೆ. ಆಮೇಲೆ ಅಲ್ಲಿ ಏನಾರ ಕಣ್ಣಿಗೆ ಕಾಣಿಸ್ತಾ, ಅಜ್ಜಿ ಅದು ಕೊಡ್ಸೆ ಅಜ್ಜಿ, ಅಜ್ಜಿ ಇದು ಕೊಡ್ಸೆ ಅಜ್ಜಿ ಅಂತ ಸುಮ್ಮನಂಗ ಆಟ ಮಾಡಿದ್ದೆಯಾ? ಇಲ್ಲ ಕಣಜ್ಜಿ, ನಾನು ಹಂಗೇನು ಮಾಡಲ್ಲ, ಸುಮ್ಮನೆ ಇರ್ತೀನಿ. ನನಗೆ ಬರೇ ಸೈಕಲಿಗೆ ಅಲಂಕಾರ ಮಾಡಕ್ಕೆ ಬರೇ ಮಿಂಚು ಅದೆಲ್ಲ ಕೊಡ್ಸ ಅಷ್ಟೇ. ಹ್ಞೂ, ಅಲ್ಲಿ ಹೋದ್ಮೇಲೆ ಆಮೇಲೆ ಅದ್ ಕೊಡ್ಸಜ್ಜಿ, ಇದ್ ಕೊಡ್ಸಜ್ಜಿ ಹಾ ಅಂತ ಏನಾರ ಆಟ ಮಾಡ್ಬೇಕು. ಹ್ಞೂ, ಅಲ್ಲೇ ಸರಿ ಬಿಗಿತೀನಿ. ಹ್ಞೂ, ಸುಮ್ ಬಾಯಿ ಮುಚ್ಕೊಂಡ್ ನಿಂದ್ ಬಂದ್ರೆ ಸರಿ. ಹ್ಞೂ ಅಜ್ಜಿ, ನಾ ಆಟ ಮಾಡಲ್ಲ, ಸುಮ್ಮನೆ ಬರ್ತೀನಿ.
ಸರಿ ಸರಿ, ಎದ್ದಳ್ಳ, ನಡಿಲ, ಕಣ್ಣು ಒರ್ಸ್ಕೇಳ.
ಅಜ್ಜಿ ಕೊಡು, ನಾನೊಂದ್ ಬ್ಯಾಗ್ ಹಿಡ್ಕೊಂತೀನಿ. ಹಾ, ಖುಷಿ ನೋಡು ಮಕ್ಕದಾಗೆ ಖುಷಿನ.
ಹ್ಞೂ, ಸರಿ ಸರಿ, ನಡ್ರಿ, ಹೊತ್ತಾಕತಿ. ಆಮೇಲೆ ಬಿಸಿಲು ಜಾಸ್ತಿ ಆದಷ್ಟು ತಿರ್ಗಕ್ಕಾಗತ್ತೆ ಅಲ್ಲಿ ಬಿಸಿಲಾಗಿ.
ಅಜ್ಜ, ನಾನು ಹೇಳಿದ್ನಲ್ಲ, ಇದೇ ರೇಷನ್ ಅಂಗಡಿ. ಹಾ, ಇಲ್ಲಿ ಚೆನ್ನಾಗಿ ಕೊಡ್ತಾರೆ, ಕಡಿಮೆ ರೇಟಿಗೆಲ್ಲ ಹಾಕಿ ಕೊಡ್ತಾರೆ ರೇಷನ್. ಹ್ಞೂ, ಅದಕ್ಕೆ ಇಲ್ಲೇ ತಗೋಣ ಅಂತ ಬಂದು. ಹ್ಞೂ, ನಾನು ಒಳಗೆ ಹೋಗಿ ಎಲ್ಲ ರೇಷನ್ನ ಏನೇನು ಬೇಕು ಅಂತ ಎಲ್ಲ ತಗೊಂಡು ಬಿಲ್ ಹಾಕಿಸ್ಕೊಂಬರ್ತೀನಿ. ನೀವಿಬ್ರು ಇಲ್ಲೇ ಕುತ್ಕೊಳ್ರಿ.
ಸರಿ ಸರಿ, ಆತು, ಬೇಗ ಹೋಗಿ ಬಾರಮ್ಮಿ.
ಆ ಹುಡುಗ ಸಾರು ಮತ್ತೆ ಎತ್ಲಾಗಾರ ಹೋಗ್ಬಿಟ್ಟಿತ್ತು.
ಹ್ಞೂ, ಸರಿ ಸರಿ, ಆತು, ಹೋಗು.
ಅಜ್ಜಿ, ನಾನು ಬರ್ಲಾ? ಬೇಡ ಕಣ್ಣ, ನಾನೆಲ್ಲ ತಗೊಂಬರ್ತೀನಿ, ನೀವಿಲ್ಲೇ ಕುತ್ಕೊಳ್ರಿ. ಸರಿ ಕಣಜ್ಜಿ. ಅಜ್ಜ, ಈಗ ಅಜ್ಜಿ ರೇಷನ್ ತಗೊಂಬಂದ ಆದ್ಮೇಲೆ ಆಮೇಲೆ ಮಿಂಚ್ ತಗೊಳಕ್ಕೆ ಮಿಂಚ್ ಅಂಗಡಿಗೆ ಹೋಗೋಣೇನಜ್ಜ?
ಲೇ, ನಿಮ್ಮ ಅಜ್ಜಿ ಎಲ್ಲ ತಗೊಳ್ಳೋದು ಮುಗಿದ ಮೇಲೇ ಕಣ ನಿನಗೆ ಕೊಡ್ಸೋದು. ಹಾಂ, ಅಲ್ಲಿವರೆಗೂ ಸುಮ್ಮ ಬಾಯಿ ಮುಚ್ಕೊಂಡಿರು. ಈಗ ಏನಾರು ಬಂದ್ಮೇಲೆ ಅಜ್ಜಿ ಮಿಂಚು ಅಂದರೆ ಮತ್ತೆ ಬಾರಿಸ್ತಾಳೆ ನೋಡು.
ಯಾವಾಗ ಕೊಡಿಸ್ತತ ಇವ ಅಜ್ಜಿ?
ಕೊಡಿಸ್ತಾಳೆ ಸೋಮ್ಕಿರ್ಲಾ, ನೀನು ಹಿಂಗೆ ಹಠ ಮಾಡಿದ್ರೆ ಇಲ್ಲೇ ಬಿಡ್ತಾಳೆ ನೋಡು.
ಸರಿ ಬಿಡಜ್ಜ. ಅಜ್ಜ, ಅಜ್ಜಿ ಬಂತು.
ಏನೇ ಆತನೇ ತಗೊಂಡಿದ್ದೆಲ್ಲ?
ಹ್ಞೂ ಕಣಜ್ಜ, ಆತು ರೇಷನ್ ತಗೊಂಬದ್ದು. ಹ್ಞೂ, ಇನ್ನೇನು ತರಕಾರಿ ತಗೊಳನ್ ನಡಿ. ರೇಷನ್ ಏನೋ ಚೆನ್ನಾಗಿ ಹಾಕ್ಕೊಟ್ಟ, ಯಾವಾಗ್ಲೂ ಬರ್ತೀವಲ್ಲ ಅಂಗಡಿಗೆ. ಹ್ಞೂ, ಅದಕ್ಕೆ ಎಲ್ಲದನ್ನು ಹಸಿ ಕಮ್ಮಿ ಮಾಡಿ ಹಾಕ್ಕೊಟ್ಟ. ಹ್ಞೂ, ನಡಿ ನಡಿ, ಮತ್ತೀಗ ತರಕಾರಿಗೆ ಹೋಗೋಣ.
ಸರಿ ಸರಿ, ತಂಬ ಬ್ಯಾಗ್ ನಾನು ಹಿಡ್ಕಂತೀನಿ ನಡಿ.
ಇವ ಅಜ್ಜಿ ನನಗೆ ಉಸುರುಬಳ್ಳಿ ಮಿಂಚು ಎಲ್ಲ ಯಾವಾಗ ಕೊಡಿಸ್ತತಪ್ಪ ಗೊತ್ತಿಲ್ಲ.
ಹೇಳಿದ್ರು ಆಂಟಿ ಬೋಯ್ತತಿ. ಓ ಪಾಪಣ್ಣ, ಯಾಕೆ ಅಲ್ಲೇ ನಿಂತ್ಕಂದೆ? ಬಾರ್ಲಾ. ಅಜ್ಜ, ಇಲ್ಲೇ ತಗನನ ಕಣಜ್ಜ, ತರಕಾರಿ ಚೆನ್ನಾಗಿರಂಗದವೆ.
ಮತ್ತಿನ್ನೆಲ್ಲೋಕಿ, ಎಲ್ಲ ಕಡೆ ಅದೇ ರೇಟೇ, ತಗಳೆ ಸುಮ್ಮನೆ ಇಲ್ಲೇ.
ಏನಣ್ಣ, ಹೆಂಗೈತೆ ತರಕಾರಿ ರೇಟು?
ನೋಡಜ್ಜಿ, ಹಬ್ಬ ಅಂತ ಎಲ್ಲಾ ತರಕಾರಿನೂ ರೇಟ್ ಆಗಿದಾವೆ. ಹಾ, ಯಾವುದು ಕಡಿಮೆ ಇಲ್ಲ ನೋಡಜ್ಜಿ, ಎಲ್ಲ 50 ರೂಪಾಯಿ ಮೇಲೇನೆ ಇರೋದು ಕೆಜಿ.
ಅಯ್ಯೋ ಶಿವನೇ, ಹಿಂಗ್ ರೇಟ್ ಮಾಡಿದ್ರೆ ಹೆಂಗಪ್ಪ? ಹಾ, ನಮ್ಮಂತರೆಲ್ಲ ಹೆಂಗ್ ತಗೊಳ್ಳೋದು?
ಏನ್ ಮಾಡಕತ್ತಜ್ಜಿ, ಅದೇನ್ ನಾವು ಮಾಡೋದೇ? ಮಾರ್ಕೆಟ್ ರೇಟ್ ಹೆಂಗ್ ಇರ್ತತ ಹಂಗ್ ಕೊಡ್ಬೇಕು ನಾವು.
ಇನ್ನೇನ್ ಮಾಡಕ್ಕಾಕತ್ತಪ್ಪ? ಎಷ್ಟ್ ರೇಟ್ ಆದ್ರೂ ಏನು ತಿನ್ನೋದ್ ಬಿಡಕ್ಕಾಕತಿ? ಎಷ್ಟೇ ಆಗ್ಲಿ ಕೊಂಡ್ಕೊಂಡ್ ತಿನ್ಲೇಬೇಕಲ್ಲ. ಹಾಕು ಹಾಕು. 1 ಕೆಜಿ ಟಮಾಟ, 1 ಕೆಜಿ ಮುಳಗಾಯಿ, ಒಂದ್ ಅರ್ಧ ಕೆಜಿ ಬೀನ್ಸ್, ಒಂದ್ ಕಾಲ್ ಕೆಜಿ ಮೆಣಸಿಕಾಯಿ, ಎಲ್ಲ ಒಂದೊಂದ್ ಕಾಲ್ ಕೆಜಿ ಹಾಕಪ್ಪ.
ಹಾ, ಎಲ್ಲ ಹಾಕಿದೀನಿ ನೋಡಜ್ಜಿ. ಟಮಾಟೆ ಹಣ್ಣು ಮುಳುಗಾಯಿ ಮಾತ್ರ ಒಂದೊಂದು ಕೆಜಿ ತಗೊಂಡಿದೀಯಾ. ಬೀನ್ಸ್ ಅರ್ಧ ಕೆಜಿ ತಗೊಂಡಿಯಾ. ಇನ್ನು ಉಳ್ದದೆಲ್ಲ ಕಾಲ್ ಕಾಲ್ ಕೆಜಿ ತಗೊಂಡಿಯಾ. ಎಲ್ಲ ಲೆಕ್ಕ ಹಾಕಿದ್ರೆ ಒಂದು 500 ಆತ್ ನೋಡಜ್ಜಿ. ಹ್ಞೂ, ಕೊಡು.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ತರಕಾರಿಗೆ 500 ರೂಪಾಯಿನಾ? ಏ, ಭಾರಿ ದುಬಾರಿ ಆತ್ ಬಿಡಪ್ಪ.
ನಾವೇನ್ ಮಾಡಕ್ಕಾಕತ್ತಜ್ಜ, ರೇಟ್ ಹಂಗೈತೆ.
ನೀವೇನು ಮಾಡೋಕ್ಕಾಕತ್ ಬಿಡಪ್ಪ. ಹಾಂ, ಈ ತರಕಾರಿ ರೇಟ್ಗಳು ಹಬ್ಬದಾಗೆ ಜಾಸ್ತಿ ಆಗೋದು. ಹ್ಞೂ, ಯಾಕೆ ಹೇಳು? ಹೆಂಗಿದ್ರು ತಗಂದೇ ತಗಂತಾರೆ, ಹಬ್ಬ ಮಾಡೇ ಮಾಡ್ತಾರೆ. ತರಕಾರಿ ರೇಟ್ ಆಗೈತೆ ಅಂತ ಹಬ್ಬ ಮಾಡೋದು ಬಿಡೋಕ್ಕಾಕತ್ತಾ? ಹಾಂ, ಮಾಡೇ ಮಾಡ್ತಾರೆ ಜನಗಳು ಅಂತ ಹೇಳಿ ತರಕಾರಿ ರೇಟು ಅದೇ ಗತ್ಲೆ ರೇಟ್ ಮಾಡ್ತಾರೆ.
ಏನ್ ಮಾಡಕ್ಕಾಕತ್ತಜ್ಜ, ತಗೊಂಡ್ ತಿನ್ಲೇಬೇಕಲ್ಲ. ತರಕಾರಿ ರೇಟ್ ಆಗೈತೆ ಅಂತ ಉಪವಾಸನ ಇರಕ್ಕಾಕತಿ? ಹಾ, ಎಷ್ಟ ತಗೋಬೇಕು, ತಿನ್ಬೇಕಪ್ಪ.
ಚೇಂಜ್ ಐತೆನಜ? ಇದ್ರೆ ಕೊಡು 500 ರೂಪಾಯಿ. 500 ರೂಪಾಯಿ ಚೇಂಜ್ ಇಲ್ಲ.
ಹ್ಞೂ ತಗ, 200 ರೂಪಾಯ್ದು ಎರಡು ಅದಾವೆ, 100 ರೂಪಾಯ್ದು ಒಂದು ಐತೆ ನೋಡು.
ಹ್ಞೂ ತಗೊಳ್ಳೋಣ. 200 ರೂಪಾಯ್ದು ಎರಡು ನೋಟ್ ಅದಾವೆ, 100 ರೂಪಾಯ್ದು ಒಂದೈತೆ ನೋಡು, ಎಣಿಸ್ಕೆ.
ಹ್ಞೂ, ಸರಿ ಬಿಡಜ್ಜಿ, ಕರೆಕ್ಟ್ ಐತಿ.
ಹಾಂ, ಇನ್ನೇನೈತೆ ತಗೊಳ್ಳೋದು? ರೇಷನ್ ಆತು, ತರಕಾರಿ ಆತು, ಹಾಂ, ಮತ್ತೇನೈತಿ?
ಅಯ್ಯೋ, ಇನ್ನ ತುಂಬಾ ಐತ್ ಕಣಜ, ಇನ್ನ ಕಾಲ್ ಭಾಗನೂ ಆಗಿಲ್ಲ. ಇನ್ನು ಹಣ್ಣುಗಳು ತಗೋಬೇಕು, ಹೂ ತಗೋಬೇಕು. ಹ್ಞೂ, ಬಾ ಹೋಗನ್ ಬಾ ಮುಂದಕ್ಕೆ.
ಲೋ ಬಾರ್ಲ ಪಾಪ, ಯಾಕೆ ಅಲ್ಲೇ ನಿಂತ್ಕಂತೀಯ?
ಅಜ್ಜ, ನನಗೆ ಮಿಂಚು ಉಸ್ರು ಬುಲ್ಡೆ.
ಹ್ಞೂ ಹ್ಞೂ, ತಗನಂತ ಬಾ. ಇನ್ನೇನು, ಹೂವು ಹಣ್ಣು ತಗಂದ್ಮೇಲೆ ಹ್ಞೂ ತಗನಂತ ಬಾ.
ಹಾ, ಏನಣ್ಣ, ಹೆಂಗೈತೆ ಹಣ್ಣಿನ ರೇಟ್ ಎಲ್ಲ?
ಹ್ಞೂ ಹೇಳಜ್ಜಿ, ಏನು ಬೇಕು? ಎಲ್ಲ ಹಂಗೈತ್ ರೇಟು. ಎಲ್ಲ ರೇಟ್ ಗೊತ್ತಿರೋದೇ ಅಲ್ಲ ಹಬ್ಬದಾಗ ಹೆಂಗಿರ್ತತ್ ರೇಟು ಅಂತ.
ಗೊತ್ತಿರೋದೆಯಾ? ಹೆಂಗೆ ಸೇಬೆ ಹಣ್ಣು 1 ಕೆಜಿ?
ಕೆಜಿ 200 ಅಜ್ಜಿ.
ಅಯ್ಯಯ್ಯೋ, ಮುಟ್ಟಂಗುಲ್ಲಲ್ಲಪ್ಪ, ಹಂಗೈತ್ ರೇಟು.
ಹ್ಞೂ ಕಣಜ್ಜಿ, ಮತ್ತೆ ಏನು ಮಾಡೋಕ್ಕಾಕತ್ ಮತ್ತೆ, ರೇಟ್ಗಳು ಹಿಂಗೆ ಮತ್ತೆ. ಹಾಂ, ಏನು ಕೊಡ್ಲಿ ಹೇಳು, ತಗೊಳ್ರಿ ತಗೊಳ್ರಿ.
ಸೇಬೆ ಹಣ್ಣು 1 ಕೆಜಿ ಕೊಡಪ್ಪ. ಈ ಕಿತ್ಲೆ ಹಣ್ಣು ಹೆಂಗೈತ್ ರೇಟು?
ಅಜ್ಜಿ, ಕಿತ್ಲೆ ಹಣ್ಣು 60 ರೂಪಾಯಿ.
ಹ್ಞೂ, ಹಂಗಂದ್ರೆ ಅದೊಂದು ಕೆಜಿ ಅದೊಂದು ಕೆಜಿ ಕೊಡಪ್ಪ, ಸಾಕು.
ಅಷ್ಟೇಯಾ? ಮತ್ತೇನು ಬೇಡವಾ? ಇನ್ನ ತಗೊಳ್ರಿ, ಹಣ್ಣೆಲ್ಲ ಚೆನ್ನಾಗೈತಿ. ಇನ್ನು ಇವತ್ತಿನ ಬಂದದ್ದು ಫ್ರೆಶ್ ಆಗೈತೆ ಹಣ್ಣೆಲ್ಲ.
ಅಯ್ಯೋ, ನಿನ್ನ ಹಣ್ಣು ಫ್ರೆಶ್ ಆಗಿ ಐತಪ್ಪ, ತಗೊಳಕ್ ಕಾಸು ಬೇಕಲ್ಲ. ಹಾ, ರೇಟ್ ನೋಡಿದ್ರೆ ತಂದುರ ದುಡ್ಡೆಲ್ಲ ಹಣ್ಣಿಗೆ ಸುರಿದ್ರು ಸಾಲಲ್ಲ ಹಂಗೈತೆ. ಹಾ, ನೀನ್ ತಗ ಅಂತ ಹೇಳ್ತೀಯ. ಸಾಕು ಕೊಡಪ್ಪ ನಮಗೆ ಸೇಬೆಹಣ್ಣು ಕಿತ್ಲೆ ಹಣ್ಣು ಸಾಕು.
ಹಾಂ ನೋಡಜ್ಜಿ, ಸೇಬೆಹಣ್ಣು 1 ಕೆಜಿ, ಕಿತ್ಲೆ ಹಣ್ಣು 1 ಕೆಜಿ. ಹ್ಞೂ ತಗೊಳಜ್ಜಿ, ಸೇಬೆಹಣ್ಣು 1 ಕೆಜಿ 200, ಕಿತ್ಲೆ ಹಣ್ಣು 60, 260 ರೂಪಾಯಿ ಕೊಡಜ್ಜಿ.
ತಗೊಳಪ್ಪ. 10 ರೂಪಾಯಿ ಚೇಂಜ್ ಇಲ್ಲ, 250 ರೂಪಾಯಿ ಐತೆ ತಗ. ಇನ್ನು 10 ರೂಪಾಯಿ ಬಿಡು, ಏನೂ ಆಗಲ್ಲ.
ಅಯ್ಯೋ ಏನಜ್ಜಿ ನೀನು ಹೆಂಗೆ ಬಿಡಕ್ಕಾಕತ್ತಜ್ಜಿ? ಇದೇನು 1 ರೂಪಾಯಿ ಹೇಳ್ದಂಗೆ ಹೇಳ್ತೀಯಲ್ಲ, 10 ರೂಪಾಯಿ ಬಿಡು ಅಂತಂದು. ಹಾಂ ಕೊಡಜ್ಜಿ ಕೊಡಜ್ಜಿ.
ಏ ಇಲ್ಲ ತಗೊಳಪ್ಪ, ಚೇಂಜ್ ಇಲ್ಲ. ಇನ್ನೊಂದ್ಸಲಿ ಯಾವಾಗ ಬಂದ ಕೊಡ್ತೀನಿ ತಗ. ಎತ್ಲಕ್ ಹೋಗಲ್ಲ, ನಾವೇನ್ ಯಾವಾಗ್ಲೂ ಇಲ್ಲೇ ತಗನಕ್ ಬರಲ್ವೇ, ಗೊತ್ತಿಲ್ವಾ ನಿನಗೆ? ಏನ್ ಎತ್ಲಾಗ ಓಡೋಗಲ್ ತಗ, ಬಂದ ಕೊಡ್ತೀನಿ.
ಏನಜ್ಜಿ ನೀನು, ಈ ಹಬ್ಬಗಳಿಗೆ ನಮಗೆ ಹಿಂಗೆ ವ್ಯಾಪಾರ ಆಗೋದು, ನೀನು ಈ ಥರ ಹಿಂಗೆ ಕಡಿಮೆ ಮಾಡಿಬಿಟ್ರೆ ಹೆಂಗೆ ಅಂತಂದು. ಆಗಲ್ಲ, ಹಬ್ಬನೂ ನಮಗೆ ಆಗಲ್ಲ ಕಣಜ್ಜಿ. ಹಾಂ, ಹತ್ತತ್ತು 10 ರೂಪಾಯಿ ಗಟ್ಟಲೆ ಬಿಟ್ಟರೆ ಹೆಂಗೆ? ಹಾಂ, ಏನಾತ ಅಜ್ಜಿ ಯಾವಾಗಲೂ ಬರ್ತಿರ್ತೀಯ ಅಂಗಡಿಗೆ ಅಂತ ಬಿಡ್ತಾ ಇದ್ದೀನಿ. ಹಾಂ, ಇಲ್ಲ ಅಂತಂದರೆ ಕೊಡೋವರೆಗೂ ಬಿಡ್ತಿರ್ಲಿಲ್ಲ. ಹ್ಞೂ, ಮುಂದಿನ ಸಲ ಬಂದಾಗ ಕೊಡ್ಬೇಕು ನೋಡು.
ಹ್ಞೂ ಸರಿ ಆತ್ ತಗೊಳಪ್ಪ. ಏನಪ್ಪ ಹೆಂಗೈತು ಹೂವು?
ಚೆಂಡು ಹೂವು 100 ರೂಪಾಯಿ ಮೊಳ ಅಮ್ಮ, ಸಾಮಂತಿಗೆ ಹೂವು 100 ರೂಪಾಯಿ ಮೊಳ ಅಮ್ಮ, ಯಾವ್ದು ಕೊಡಲಿ?
ಅಯ್ಯೋ ಶಿವನಿ, ಮೊಳ 100 ರೂಪಾಯಿನಾ? ಬಿಡು ಬಿಡು, ಕತೆ ಆತು. ಇನ್ನೇನ್ ದೇವ್ರಿಗೆ ಮುಡ್ಸದೆ ಚೆಂಡು ಹೂ ತಗೊಂಡು.
ಹ್ಞೂ ಕಣಮ್ಮ, ಮತ್ತೆ ಎಷ್ಟು ಮಾಡಿದ್ದೆ? 10 ರೂಪಾಯಿ 20 ರೂಪಾಯಿ ಮಾಡಿದ್ದೆ, 100 ರೂಪಾಯಿ ಮೊಳ ಕಣಮ್ಮ. ಹ್ಞೂ, ಏನು ಕೊಡ್ಲಾ ಬೇಡ?
ಒಂದ್ 20 ರೂಪಾಯಿ ಕಡಿಮೆ ಮಾಡಿ 80 ರೂಪಾಯಿ ಮೊಳದಂಗ್ ಮಾಡ್ಕೊಡು.
ಇಲ್ಲ ಕಣಮ್ಮ, ಆಗಲ್ಲ. 100 ರೂಪಾಯಿ ಮೊಳನೇ ಮಾರ್ತಾ ಇರೋದು ಎಲ್ಲ ಕಡೆನೂ. ಬೇಕಾದ್ರೆ ಎಲ್ಲರೂ ಕೇಳ್ಕೊಂಬರಮ್ಮ, ಯಾರು ಕಡಿಮೆ ಕೊಡ್ತಾ ಇಲ್ಲ, ಎಲ್ಲರೂ 100 ರೂಪಾಯಿ ಮೊಳನೇ ಮಾರ್ತಾ ಇರೋದು. ಅಯ್ಯೋ ಏನಾಗಲ್ಲ, ಪಾನಾಗಲ್ಲ, ಏನಿಲ್ಲ ಕಣಮ್ಮ, ತಗೊಂಡ್ರೆ ತಗೋಬೋದು, ಬಿಟ್ರು ಬಿಡ್ಬೋದು. ಏ ತಗೊಳತ್ತಾಗೆ, ಹಾಂ, ಎಲ್ಲ ಕಡೆ ಒಂದೇ ರೇಟ್ ಅಂದಮೇಲೆ ಮತ್ತೆ ಇನ್ನಲ್ಲಿ ಕೊಡಕ್ಕೆ ಹೋಗಾರ, ತಗೊಳತ್ತಾಗ. ಇನ್ನು 20 ರೂಪಾಯಿಗೆ ಏನು ಚೌಕಾಸಿ ಮಾಡ್ತಿ, ತಗೊಳ್ಳಿ ಸುಮ್ಮನೆ.
ಸರಿ ಕೊಡಪ್ಪ. ಚೆಂಡು ಒಂದ್ ಮೊಳ, ಸೇವಂತಿಗೆ ಒಂದ್ ಮೊಳ ಕೊಡು.
ಅಯ್ಯ, ಮೊಳ ಅಂದ್ರೆ ಅಷ್ಟೇನೆ ಅಳಿತೀಯಲ್ಲ, ಇನ್ನೊಂಚೂರು ಉದ್ದ ಬಿಡು, ಏನು ಆಗಲ್ಲ. ಇನ್ನೊಂದೆರಡು ಹೂ ಬಿಟ್ರಿ.
ಅಯ್ಯೋ, ಹಂಗೆ ಮಾಡ್ಕೊಂತ ಹೋದ್ರೆ ನಾವು ಎರಡು ಮಾರ್ಗಟ್ಲೆ ಮಾರ್ಬೇಕಾಕತ್ ಕಣಮ್ಮ. ಹ್ಞೂ, ಮೊಳ ಅಂದಮೇಲೆ ಮೊಳದ ಲೆಕ್ಕನೆಯ.
ನೀನೇನ್ ದಿನ ಕೊಡಲ್ ತಗೊಳಪ್ಪ. ಹಾ, ಏನ್ ಹಬ್ಬ ಅಂತ ಒಂದ್ ಎರಡು ಹೂವು, ಮೊಳದಾಗ ಒಂದ್ ಎರಡು ಹೂ ಉದ್ದ ಬಿಟ್ರೆ ಏನ್ ಇದಾಗಲ್ಲ, ಕೊಡು ಕೊಡು.
ಸರಿ ತಗೊಳಮ್ಮ. 200 ರೂಪಾಯಿ ಕೊಡಮ್ಮ. ಸೇವಂತಿಗೆ ಒಂದು ಮೊಳ, ಚೆಂಡು ಒಂದು ಮೊಳ.
ಹ್ಞೂ ತಗೊಳಪ್ಪ. ಈ ಬೂದ್ಗುಂಬಳಕಾಯಿ ನಿಮ್ಮವ ಏನು?
ಹ್ಞೂ ಕಣಮ್ಮ, ನಮ್ಮವೇಯ.
ಹೆಂಗಪ್ಪ, ಹೆಂಗ್ ಕೊಡ್ತಿದ್ದೀರಾ?
ಕೆಜಿ 40ಮ್ಮ.
ಓ, ಇದು ಅದೇ ಗತ್ಲೆ ರೇಟ್ ಬಿಡಪ್ಪ. ಹ್ಞೂ, ಕೆಜಿ 40. ಹ್ಞೂ, ಎಷ್ಟೆಷ್ಟು ಕೆಜಿ ಬರ್ತಾವ ಒಂದೊಂದು?
ಒಂದೊಂದು ಒಂದು 2 ಕೆಜಿ, 2.5 ಕೆಜಿ ಬರ್ಬೋದಮ್ಮ.
ಅಯ್ಯೋಯಪ್ಪ, ಹ್ಞೂ, ಒಂದಕ್ಕೆ 80, ಒಂದು 120 ರೂಪಾಯಿ ಆದಂಗ ಕತ್ತಿ.
ಹ್ಞೂ ಕಣಮ್ಮ, ತಗೊಳ್ರಿ, ಯಾವ್ದು ಬೇಕು ಆರ್ಸ್ಕೇಳ್ರಿ.
ಏನಜ, 40 ರೂಪಾಯಿ ಕೆಜಿ ಅಂತಿ, ತಗನ ಬೇಡ?
ಏ, ಅಲ್ಲೇ ಎಲ್ಲಾರು ಹೊಲ್ದಾಗ ಬಿಟ್ಟವೇನ ನೋಡೋಣ ಅಂತ ಬಿಡಿ.
ಏ, ಯಾವ್ದಿತ್ತು ಮೊನ್ನೆ ಒಂದು ಹೊಲ್ದಾಗಿತ್ತು, ನೋಡ್ಕೊಂಬಂದಿದ್ದೆ. ಹ್ಮ್, ಅಲ್ಲಿ ಯಾರ ಕಿತ್ಕೊಂಡು ಹೋಗಿದಾರ ಅಲ್ಲಿ. ಹ್ಮ್, ಹೊಲ್ದಾಗ ಇಲ್ದೇ ಇರೋದಕ್ಕೆ ಇಲ್ಲಿ ಕೇಳಿದ್ ರೇಟ್ ಹೆಂಗೆ ಅಂತಂದು.
ಅಯ್ಯೋ, ಇನ್ನ ಮೊನ್ನೆ ಇನ್ನ ನೋಡಿದ್ದೆ, ಅಲ್ಲ ಯಾವನ ಕಿತ್ಕೊಂಡು ಹೋಗಿದಾನ?
ಹ್ಮ್, ಅದಕ್ಕೆ ಹೇಳಿದ್ದು, ಈಗೇನ್ ತಗನ್ಲೆ ಬೇಡ?
ಮತ್ತೆ ಇನ್ನೇನು ಮಾಡ್ತಿ ಮತ್ತೆ, ತಗ ಒಂದ.
ಸರಿ, ಕೊಡೋಣ ಒಂದ.
ತಗೊಳಮ್ಮ ತಗೊಳಮ್ಮ, ನಿನಗೆ ಯಾವ್ದು ಬೇಕು ಆರ್ಸ್ಕೊಳಮ್ಮ. ಹ್ಞೂ, 50 ರೂಪಾಯಿ ಕೊಡಮ್ಮ. ಅದು 1 ಕೆಜಿಕಿನ ಒಂಚೂರು ಜಾಸ್ತಿ ಇದೆ.
ಅಯ್ಯ, ಒಂಚೂರು ಜಾಸ್ತಿ ಇದ್ಬಿಟ್ರೆ ಅದಕ್ಕೂ 10 ರೂಪಾಯಿ ಕೊಡ್ಬೇಕಾ? ಏನಾಗಲ್ಲ ತಗ, 40 ರೂಪಾಯಿ ಕೊಡ್ತೀನಿ.
ಏ, ಹಂಗೆಲ್ಲ ಆಗಲ್ಲ ಕಣಮ್ಮ, 50 ರೂಪಾಯಿ ಕೊಡು, ಇಲ್ಲ ಅಂದ್ರೆ ಅಲ್ಲಿ ಇಟ್ಬಿಟ್ಟು ಹೋಗಮ್ಮ.
ಅಯ್ಯ, ನೀನ್ ಇದ್ದದ್ದು ಅಪ್ಪ, ಹೂ ಇಲ್ಲೇ ತಗಂದೆ. ಹಾ, ಇದು ಬೂದ್ಗುಂಬಳಕಾಯಿನ ಇಲ್ಲೇ ತಗಂದೆ. ಏನೊಂದ್ 10 ರೂಪಾಯಿ ಬಿಡಕ್ಕಾಗಲ್ಲ ನಿನಗೆ?
ಇಲ್ಲ ಕಣಮ್ಮ, ನೀನು ಎಷ್ಟು ತಗೊಂಡ್ರು ಅಷ್ಟೇ, ಎಷ್ಟು ಕಡಿಮೆ ಮಾಡಲ್ಲ. ಹ್ಞೂ, ಕೊಡಮ್ಮ.
ಸರಿ ತಗೊಳ್ಳೋಣ. ಏನೊಂದ್ 10 ರೂಪಾಯಿ ಬಿಟ್ಬಿಟ್ರಂಗ ಇದಾಡ್ದಂಗ ಆಡ್ತೀರಾ? ತಗ ತಗ.
ಅಯ್ಯೋ, ಅದು 10 ರೂಪಾಯಿನೇ ಲಾಭ ಕಣಮ್ಮ. ಹಾಂ, ನಾವು ಅದನ್ನು ಬಿಟ್ಕೊಟ್ರೆ ಹಂಗೆ? ಹ್ಞೂ.
ಇವನಂಗೆ ಒಂದ್ 10 ರೂಪಾಯಿ ಬಿಡಕ್ಕೂ ಇದಾಡ್ದಂಗ ಆಡ್ತಾರೆ. ಹ್ಮ್, ನಡಿ ಅಜ್ಜ ನಡಿ. ಪಾಪ ನಡಿಲ, ಯಾಕಂಗ್ ನಿಂತ್ಕೊಂಡಿದ್ಯಾ ಮುಷ್ಣಿಗ್ ಮಾಡ್ಕೊಂಡು?
ಅವನಿಗೆ ಆವಾಗ್ಲಿಂದ ಈ ಮಿಂಚು ಕೊಡ್ಸಂಗುಲ್ಲ, ಏನು ಕೊಡ್ಸಂಗುಲ್ಲ ಈ ಅಜ್ಜಿ, ಬರೀ ತರಕಾರಿ, ಹೂವು, ಹಣ್ಣು ಅಂತ ಇದನ್ನೇ ತಗಂದ್ರಾಗಾತು, ನಂದಿನೇ ಏನು ಕೊಡ್ಸಂಗುಲ್ಲ ಅಂತ ಸಿಟ್ಟಾಗಿದ್ದಾನೆ.
ಅಯ್ಯ, ಹೌದೇನ ಪಾಪಣ? ನಿನಗೆ ಕೊಡಿಸ್ದಂಗಿರ್ತೀನ. ಎಲ್ಲ ಆತಲ್ಲ ಬಾ, ನಿಂದದೇನ್ ತಗ. ಹೋಗಜ್ಜಿ, ಸುಳ್ಳು ಹೇಳ್ತೀಯ. ಬರೀ ಅವಾಗಿಂದ ಬಿಸಿಲು ಸುತ್ತಾಡ್ತಿದೀಯ ಹೊರ್ತು ಏನ್ ಬೇಕಪ್ಪ ನಿನಗೆ, ಏನ್ ಕೊಡ್ಸನಂತ ಏನು ಕೇಳ್ತಾನೆ ಇಲ್ಲ ಗಣೇಶಿ ನೀನು. ಏ, ಮತ್ತೆ ಈ ಹಬ್ಬದ್ದೆಲ್ಲ ತಗೋಬೇಕಲ್ಲಪ್ಪ. ಅದ್ರ ಗಮನದಂಗೆ ಮತ್ತೆ ನಿಂದು ಗಮನ ಬರ್ಲಿಲ್ಲ. ಈಗೆಲ್ಲ ತಗೊಂಡು ದಾತಲ್ಲ, ಅದೇನ್ ತಗೋಬ ನಿಂದು ಹೋಗಣ. ಯಾರು ಎಲ್ಲಿ ಸಿಗ್ತಾವ, ಎಂತ ಅಂಗಡಿ ಕೇಳ್ಬೇಕು? ಅಲ್ಲಿ ಸ್ಟೋರ್ ಇರ್ತಾವಲ್ಲ, ಸ್ಟೋರ್ ಅಂಗಡಿಗಳು, ಗಿಫ್ಟ್ ಎಲ್ಲ ಇರ್ತಾವಲ್ಲ ಜಿ, ಅಂತ ಅಂಗಡಿ ಸಿಗ್ತವೆ. ಅಲ್ಲಿ ಹೋಗಿ ಕೇಳೋಣ ಬಾ. ಸರಿ ಸರಿ, ಆತ್ ನಡಿಯಪ್ಪ, ಕೇಳೋಣ ಅದೆಲ್ಲಿ ಎಂತ ಅಂಗಡಿಗೆ. ಅಜ್ಜಿ ಬಾಯಿ ನೋಡು, ಇದೇ ಅಂಗಡಿಗೆ ಜಿ ಕಣಜಿ ಸಿಗೋದು. ಇಲ್ಲೇ ಇರ್ತವೆ ಉಸ್ರು ಬಳ್ಳೆ, ಮಿಂಚು ಎಲ್ಲ ಸೈಕಲ್ ಕಟ್ಟವು. ಸರಿ ಸರಿ ಆತು, ಐದವೆ ಎಲ್ಲ ಕೇಳ್ಕೊಂಬರೋಗ ಅದೇನೇನು. ಸರಿ ಕಣಜಿ. ಅಣ್ಣ, ಈ ದಸರಾ ಹಬ್ಬಕ್ಕೆ ಸೈಕಲ್ಗೆಲ್ಲ ಕಟ್ತಾರಲ್ಲಣ್ಣ, ಮಿಂಚು, ಉಸ್ರು ಬಳ್ಳೆ ಅವೆಲ್ಲ ಇದಾವಣ್ಣ ನಿಮ್ಮ ಅಂಗಡಿಗೆ?
ಹ್ಞೂ ಕಣಪ್ಪ, ಇದಾವೆ.
ಅಜ್ಜಿ ಬಾಯಲ್ಲಿ ಐದವಂತೆ. ಹ್ಞೂ, ಹಂಗಾದ್ರೆ ತಗ, ಕೇಳು ಎಟ್ಟಕತಿ ಅಂತಂದು. ಅಣ್ಣ, ಒಂದೆರಡು ಮಿಂಚು, ಒಂದ್ 10 ಉಸ್ರು ಬಳ್ಳೆ ಕೊಡೋಣ, ಎಷ್ಟಾಕತ್ತಣ್ಣ?
10 ಉಸ್ರು ಬಳ್ಳೆ 100 ರೂಪಾಯಿ ಆಕತ್ ಕಣಪ್ಪ. ಎರಡು ಮಿಂಚು 50 ರೂಪಾಯಿಗೆ ಒಂದು ಮಿಂಚು ಕಣಪ್ಪ. ಹಾಂ, 200 ರೂಪಾಯಿ ಆಕತ್ ನೋಡಪ್ಪ.
ಅಜ್ಜಿ 200 ರೂಪಾಯಿ ಆಕತ್ತಂತೆ. ಉಸ್ರು ಬಳ್ಳೆ 100 ರೂಪಾಯಿ ಅಂತೆ, ಮಿಂಚು 50 ರೂಪಾಯಿ ಒಂದೊಂದಂತೆ, 100 ರೂಪಾಯಿ ಆಕತ್, 200 ರೂಪಾಯಿ ಆಕತ್ತಂತೆ. ಅಯ್ಯೋ, ಆಟಂದ್ ರೇಟ್ ಅಂತ 200 ರೂಪಾಯಿಗೆ ಹೂವೇ ಹಣ್ಣೆ ತಗೊಂಬಂದ್ವಿ. ಹಾ, ಇವೇ ನೀವು ಕಟ್ಟವು ಸೈಕಲ್ ಕಟ್ಟವೆಲ್ಲ 200 ರೂಪಾಯಿ. ಹಾ, ಅಯ್ಯೋ ಅಯ್ಯೋ, ಒಂದೀಟ್ ಕಡಿಮೆ ಮಾಡಿ ಕೊಡೋಣ. ಏನೋ ಮಕ್ಳು ಆಟ ಆಡವು ಸಾಮಾನುಗಳು ಏನು ಅವುಗಳನ್ನ ಅದಕ್ಕೆ ರೇಟ್ ಮಾಡ್ತೀರಾ? ಏನೋ ಹಬ್ಬಕ್ಕೆ ಸೈಕಲ್ ಕಟ್ಕೊಂತೀವಿ ಅಂತ ಆಸೆ ಪಡ್ತಾವೆ. ಒಂಚೂರು ಕಡಿಮೆ ಮಾಡಿ ಕೊಡೋಣ.
ಅಯ್ಯೋ, ಮಕ್ಕಳ ಆಟ ಸಾಮಾನು ಆದ್ರೆ ಏನಮ್ಮ, ಏನು ಕಡಿಮೆ ಇಲ್ಲ ಕಣಮ್ಮ. ಎಲ್ಲ ರೇಟೇ ಕಣಮ್ಮ. 50 ರೂಪಾಯಿಗೆ ಒಂದೊಂದೇ ಅವು ಮಿಂಚುಗಳು. ಈ ಉಸ್ರು ಬಳ್ಳೆಗಳು ರೇಟ್ ಆಗಿದಾವೆ ಕಣಮ್ಮ. ಹಾಂ, ಅವ್ನು ಕೇಳಿದ್ದು 10 ಉಸ್ರು ಬಳ್ಳೆ ಕಣಮ್ಮ, 100 ರೂಪಾಯಿ ಆಕತ್ ನೋಡಮ್ಮ.
ಅಯ್ಯಯ್ಯ, ಉಸ್ರು ಬಳ್ಳೆ ಒಂದ್ 10 ಉಸ್ರು ಬಳ್ಳೆಗೆ 100 ರೂಪಾಯಿನ? ಏ ಹೋಗೋಣ, ನಮ್ಮೂರಾಗೆ ಕೂದ್ಲ ಪಿನ್ನ ಮಾರಕ್ ಬರ್ತಾರಲ್ಲ, ಅವ್ರಿಗೆ ಒಂದ್ ದಿವ್ಸ ಕೂದ್ಲು ಕೊಟ್ರೆ ಸಾಕು. ಒಂದ್ 10 ಉಸ್ರು ಬಳ್ಳೆ ಕೊಟ್ಟಕರೆ ನೀನೇನ್ ಅದೇಗತ್ತೆ 100 ರೂಪಾಯಿ ಮಾರ್ತಿ.
ಸರಿ ಆತು ಹೋಗಮ್ಮ, ಅಲ್ಲೇ ಅವ್ರ ಹತ್ರನೇ ತಗೋ ಹೋಗಮ್ಮ. ಮತ್ತೆ ಇಲ್ಲಿ ಯಾಕೆ ಬಂದ್ರಿ ಅಂಗಡಿಗೆ? ಥೋ ತ ತ ತ ಹೋಗ್ಲತ್ತ ಕೊಡಿಸ್ಲೇ ತಗೆ. ಏ, ಅವಂದು ಕೊಯ್ ಅನ್ನೋದು ಕೇಳೋಕ್ಕಾಗಲ್ಲ ನನಗೆ. ಹಾಂ, ಹೋದ್ರು ಹೋದ್ 200 ರೂಪಾಯಿ ಕೊಡೆ ತಗಿ.
ಅಲ್ಲೋ ಪಾಪಣ, ಅವರು ಅದೇ ಗತ್ಲೆ ರೇಟ್ ಹೇಳ್ತದ್ರ ಕಣ್ಲ. ಅಲ್ಲಿ ನಮ್ಮೂರ ಅಂಗಡಿಗೆ ಕೊಡಿಸ್ನಿ ಬಾರ್ಲಾ, ಕಡಿಮೆ ರೇಟಿಗೆ ಕೊಡ್ತಾರೆ. ಉಸ್ರು ಬಳ್ಳಿಗೆಲ್ಲ ಯಾರ 100 ರೂಪಾಯಿ ಕೊಡ್ತಾರೆ ಅಲ್ಲ ಪಾಪ. ನನಗೆ ಬೇಡ, ನನಗೆ ಇಲ್ಲೇನೆ ಕೊಡ್ಸು, ಇಲ್ಲಾಂದ್ರೆ ಚೆನ್ನಾಗಿರ್ತವೆ. ಕಲ್ ಕಲರ್ ಆದ್ರೂ ಸಿಗ್ತವಿಲ್ಲಿ. ಸುಮ್ಮನೆ ಕೊಡ್ಸಜಿ, ಕೊಡಿಸ್ತೀನಿ ಇಲ್ಲ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಈಗ ಅಲ್ಲಿ ಕೊಡಿಸ್ತೀನಿ ಬಾ ಹೋಗೋಣ ಅಂತೀಯ. ಅಯ್ಯ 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 ಅಯ್ಯ, ನಿಂದು ಅಳು ಶುರು ಮಾಡ್ಕೊಂಬಿಟ್ರೆ ಮುಗೀತು, ನಿಲ್ಸದೇ ಇಲ್ಲ. ಯಾಕಾಗವಲ್ ತಗೊಳಪ್ಪ. ಅದೇನೇನ್ ಬೇಕು ತಗ. ಅಣ್ಣ ಕೊಡೋಣ, ಉಸಿರು ಬಳ್ಳೆ ಮತ್ತೆ ಮಿಂಚು ಕೊಡೋಣ.
ಹ್ಞೂ ತಗೊಳಪ್ಪ, 200 ರೂಪಾಯಿ ಕೊಡಪ್ಪ.
ಅಜ್ಜಿ 200 ರೂಪಾಯಿ ಕೊಡಕಂತೆ. ಹ್ಞೂ ತಗೊಳ್ಳ ಅಣ್ಣ, ತಗೊಳ್ಳೋಣ. ಹಾ ಮುಗಿತೇನ್ಲ ಪಾಪ ನಿಂದು ಮಿಂಚು ಉಸಿರು ಬಳ್ಳೆ. ಹಾ ಅದಕ್ಕೆ ಅಂತಾನೆ ಆಗ್ಲಿಂದ ಮುಷ್ಣಿ ಉದಿಸ್ಕೊಂಡ್ ಕೂತ್ಕೊಂಡಿದ್ದಲ್ಲ. ಹಾ ಈಗ ಸಮಾಧಾನ ಆತೇನು? ಹ್ಞೂ ಮತ್ತೆ ನೀನು ಅವಾಗಿಂದ ಕೊಡಿಸ್ತೀಯ ಕೊಡಿಸ್ತೀಯ ಅಂತ ಹಿಂದೆನೇ ಸುತ್ತರಿತಿದೀನಿ. ಬರೇ ನೀನು ಹೂ ಅಂತೆ ಹಣ್ಣಂತೆ ತರಕಾರಿ ಅಂತೆ ಬರೇ ಅದನ್ನೇ ತಗಂತಿದ್ಯಾ, ನನಗೆ ಕೊಡಿಸ್ತಾನೆ ಇಲ್ಲ. ಓ ಎಲ್ಲಾ ಬಿಟ್ಬಿಟ್ಟು ಮೊದ್ಲು ನಿನಗೆ ಇದನ್ ಕೊಡಿಸ್ಬೇಕಾಗಿತ್ತಲ್ಲ. ಓ ಬಾರ್ಲ ಬಾರ್ಲ. ಹಾ ಅದನ್ನೆಲ್ಲ ತಗೊಳದ್ ಬಿಟ್ಟು ಮೊದ್ಲು ನಿನಗೆ ಸೈಕಲಿಗೆ ಅಲಂಕಾರ ಮಾಡೋದ್ ಕೊಡಿಸ್ಬೇಕು. ನಡಿ ನಡಿ, ತಗೊಳದ್ ಆತಲ್ಲ ಈಗ. ಅಜ ತಗೊಂಬಿಟ್ಟೆ.
ಸರಿ ಆತ್ ನಡಿಯಪ್ಪ, ತಗೊಳೋದು ಆತಲ್ಲ ಈಗ. ಹೊಟ್ಟೆ ಸತ್ ನಡ್ರಿ ಹೋಗೋಣ.
ಅಜ್ಜಿ ಇಲ್ಲೇ ಎಲ್ಲಾರ ಹೋಟ್ಲಾಗ ಏನಾರ ತಿನ್ನನೇನಜ್ಜಿ? ಏ ಬ್ಯಾಡ್ ನಡಿಯೋ, ಮನೆಗೆ ಹೋಗಿ ಉಣ್ಣನಂತೆ. ಹಾ ಮತ್ತಿನ್ನ ಹೋಟ್ಲು ಗೀಟ್ಲ ಅಂತ ಕುತ್ಕಂದ್ರೆ ಇನ್ನ ಲೇಟ್ ಆಕತಿ. ನಡಿ ನಡಿ. ಏನು ಆಗಲ್ಲ ಬಾರಜ್ಜಿ, ಮನೆಗೆ ಹೋಗೋ ಹೊಟ್ಟತಿ ಒತ್ತಾಕತಿ. ಲೋ ಪಾಪಣ್ಣ, ಈಗ ಹೋಟ್ಲಿಗೆ ಹೋದ್ರೆ ಈ ಬೆಳಗ್ಗೆನೆ ಮಾಡಿಟ್ಟಿರ್ತಾರಲ್ಲ ಇಡ್ಲಿ ದೋಸೆ ವಡೆ, ಅದನ್ನೇ ಕೊಡ್ತಾರ ಕಣ್ಲ. ಅದ್ನ ಯಾರು ತಿಂತಾರಲ್ಲ? ಅದನ್ನ ತಿಂದ್ರೆ ಹೊಟ್ಟೆಲ್ಲ ಗ್ಯಾಸ್ಟ್ರಿಕ್ ಆಕತಿ. ಬ್ಯಾಡ್ ನಡಿಯಪ್ಪ, ಮನೆಗೆ ನಿಮ್ಮವ್ವ ಬಿಸಿ ಬಿಸಿಯಾಗಿ ಅನ್ನ ಸಾರು ಏನಾರ ಮಾಡಿಟ್ಟಿರ್ತಾಳೆ, ಹೋಗಿ ಉಣ್ಣನಂತೆ. ಯಾವಾಗ ಮಾಡಿಟ್ಟದ ಊಟ ಹೆಂಗ್ ತಿನ್ನಕ್ ಹೋಗ್ಲಿ ಹೋಟ್ಲಾಗ ದುಡ್ಡು ಕೊಟ್ಟು. ಬ್ಯಾಡ್ ನಡಿ ಸುಮ್ಮನೆ. ಅಜ್ಜಿ ನಿನಗೆ ಊಟನೂ ಬೇಕಾದ್ರೆ ಊಟನೂ ಸಿಗ್ತದ ಕಣಜ್ಜಿ. ಏ ಬ್ಯಾಡ್ ನಡಿಲ. ಊಟ ಮಾಡಕ್ಕೆ ಅನ್ನ ಹಾಕ್ತಾರೆ, ಅದಕ್ಕೆ ಸೋಡಾ ಹಾಕಿರ್ತಾರೆ. ಆ ಸಾರು ನೋಡ್ತೀಯ ಒಂಚೂರು ಚೆನ್ನಾಗಿರಲ್ಲ. ಬ್ಯಾಡ್ ನಡಿಯಪ್ಪ, ನಾನು ಉಣ್ಣಂಗುಲ್ಲ ಮಾಡಂಗುಲ್ಲ. ಯಾರು ಉಣ್ಣೋದ್ ಬೇಡ, ಸುಮ್ಮನೆ ಯಾಕೆ ಹಬ್ದಾಗೆ ಆರೋಗ್ಯ ಹಾಳು ಮಾಡ್ಕೊಳೋದು. ನಡ್ರಿ ನಡ್ರಿ, ಸುಮ್ಮನೆ ಮಾತಾಡ್ಕೊಂತ ನಿಂತ್ಕಂದ್ರೆ ಓದ್ತಕತಿ. ಈ ವಜ್ಜೆ ಅಂತೂ ಎಲ್ಲದಕ್ಕೂ ಬೇಡ ಬೇಡ ಅಂತತಿ.
ಸರಿ ಸರಿ ಆತ್ ನಡಿ, ಹಿಂಗೆ ಮಾತಾಡ್ಕೊಂತ ನಿಂತ್ಕಂದ್ರೆ ಇನ್ನೂ ಸುಸ್ತಕತ್ತಾಟೆ. ನಡ್ರಿ ಹೋಗೋಣ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ದಸರಾ ಹಬ್ಬದ ಸಂತೆ ಹೇಗಿತ್ತು ಅಂತ ಹೇಳ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.